ವಾಹನಗಳಿಗೆ ಟಿಂಟೆಡ್ ಗ್ಲಾಸ್ ಅಳವಡಿಕೆ, 8 ಪ್ರಕರಣ ದಾಖಲು. SIRSI ನಗರ ಠಾಣೆಯ ಪೊಲೀಸರು ವಾಹನಗಳಿಗೆ ಟಿಂಟೆಡ್ ಗ್ಲಾಸ್ಗಳನ್ನು ಅಳವಡಿಸಿಕೊಂಡಿದ್ದ ವಾಹನ ಸವಾರರ ವಿರುದ್ಧ ವಿಶೇಷ ಕಾರ್ಯಾಚರಣೆ ಹಮ್ಮಿಕೊಂಡು 8 ಪ್ರಕರಣವನ್ನು ದಾಖಲಿಸಿ 4,000 ರೂಪಾಯಿ ದಂಡ ವಿಧಿಸಿದ್ದಾರೆ. SIRSI ಉಪವಿಭಾಗದ ಡಿವೈಎಸ್ಪಿ ಗಣೇಶ್ ಕೆಎಲ್, SIRSI ವೃತ್ತ ನಿರೀಕ್ಷಕ ಶಶಿಕಾಂತ್ ವರ್ಮಾ ಅವರ ಮಾರ್ಗದರ್ಶನದಲ್ಲಿ SIRSI ನಗರ ಠಾಣೆಯ ಪಿಎಸ್ಐ ನಾಗಪ್ಪ ಬಿ ನೇತೃತ್ವದಲ್ಲಿ ಸಿಬ್ಬಂದಿಗಳಾದ ಹನುಮಂತ್ ಕಬಾಡಿ, ಮಂಜುನಾಥ್ ಪಾವ್ಗಡ್, ಶಿವಲಿಂಗ ತುಪ್ಪದವರು ಕಾರ್ಯಾಚರಣೆಯಲ್ಲಿ ಭಾಗವಹಿಸಿದರು. ಕರ್ನಾಟಕ ರಕ್ಷಣಾ ವೇದಿಕೆ ಜನಧ್ವನಿ ಸಂಸ್ಥಾಪಕದ ಜಿಲ್ಲಾಧ್ಯಕ್ಷರಾಗಿದ್ದ ಉಮೇಶ್ ಹರಿಕಾಂತ್ ಅವರು ಹೃದಯಾಘಾತದಿಂದ ನಿಧನ. ಕರ್ನಾಟಕ ರಕ್ಷಣಾ ವೇದಿಕೆ ಜನಧ್ವನಿ ಸಂಸ್ಥಾಪಕದ ಜಿಲ್ಲಾಧ್ಯಕ್ಷರಾಗಿದ್ದ ಉಮೇಶ್ ಹರಿಕಾಂತ್ ಅವರು ಹೃದಯಾಘಾತದಿಂದ ನಿಧನರಾಗಿದ್ದಾರೆ. ಅವರ ಪಾರ್ಥಿವ ಶರೀರವನ್ನು ಅಂತ್ಯ ಸಂಸ್ಕಾರಕ್ಕೆ ಮೆರವಣಿಗೆಯ ಮೂಲಕ ಕೊಂಡೊಯ್ಯಲಾಯಿತು. ಪಾರ್ಥಿವ ಶರೀರದ ಮೆರವಣಿಗೆಯು ನಗರದ ಪ್ರಮುಖ ರಸ್ತೆಗಳಲ್ಲಿ ಸಂಚರಿಸಿತು. ಅತಿವೃಷ್ಟಿಯಿಂದ ಉಂಟಾದ ಹಾನಿಗೆ ಪರಿಹಾರ ನೀಡುವಂತೆ ಸರ್ಕಾರಕ್ಕೆ ಒತ್ತಾಯಿಸಿ ಉತ್ತರ ಕನ್ನಡ ಜಿಲ್ಲಾ ರೈತ ಸಂಘದಿಂದ ಸಹಾಯಕ ಆಯುಕ್ತರ ಮೂಲಕ ಮನವಿ. ಅತಿವೃಷ್ಟಿಯಿಂದ ಉಂಟಾದ ಹಾನಿ, ಬೆಳೆ ಹಾನಿ, ಕಾಡು ಪ್ರಾಣಿಗಳಿಂದ ರೈತರ ಬೆಳೆ ನಾಶಕ್ಕೆ ಪರಿಹಾರ, ರೈತರಿಗೆ ಅಡಿಕೆ ವಿಮೆ ಪಾವತಿಸುವ ಕುರಿತು ಹಾಗೂ ಅಡಿಕೆಗೆ ಕೊಳೆ ರೋಗ ಪರಿಹಾರ ನೀಡುವಂತೆ ಸರ್ಕಾರಕ್ಕೆ ಒತ್ತಾಯಿಸಿ ಉತ್ತರ ಕನ್ನಡ ಜಿಲ್ಲಾ ರೈತ ಸಂಘದಿಂದ ಸಹಾಯಕ ಆಯುಕ್ತರ ಮೂಲಕ ಮನವಿ ನೀಡಲಾಯಿತು.
ಎಲ್ಲ ರೈತರಿಗೂ ಸಹಿತ ಪ್ರತಿಯೊಂದು ಬೆಳೆಯನ್ನು ಬೆಳೆಯುವ ಎಲ್ಲ ರೈತರಿಗೂ ಸಹಿತ ಸಾಕಷ್ಟು ಹಾನಿಯಾಗಿದೆ. ಆ ಒಂದು ದಿಶೆಯಲ್ಲಿ ಸರ್ಕಾರಕ್ಕೆ ಒಂದು ಮನವಿ ವಿಚಾರದಲ್ಲಿ ಇವತ್ತು ನಾವೆಲ್ಲ ಇಲ್ಲಿ ಸೇರಿದ್ದೇವೆ. ಆ ಕಾರಣಕ್ಕಾಗಿ ಸಂಕ್ಷಿಪ್ತ ಒಂದು ಮನವಿಯನ್ನು ರೆಡಿ ಮಾಡಿದ್ದೇವೆ. ದಯವಿಟ್ಟು ತಮ್ಮೆಲ್ಲ ಮುಂದೆ ಅದನ್ನು ಓದಲಿಕ್ಕೆ ಬಯಸ್ತಾ ಇದ್ದೇವೆ. ಉತ್ತರ ಕನ್ನಡ ಜಿಲ್ಲಾ ರೈತ ಸಂಘ, SIDAPUra ಉತ್ತರ ಕನ್ನಡ, SIRSI ತಾಲೂಕು ರೈತ ಸಂಘ ಇವರ ಸಹಯೋಗದಲ್ಲಿ ಸನ್ಮಾನ್ಯ.
ಶ್ರೀ ಸಚ್ಚಿದಾನಂದ ಜ್ಞಾನೇಶ್ವರ ಭಾರತಿ ಮಹಾಸ್ವಾಮೀಜಿಗಳ ಸಾನ್ನಿಧ್ಯದಲ್ಲಿ ಪ್ರವಚನ ನಡೆಸಿಕೊಟ್ಟ ವೇದಮೂರ್ತಿ ಶ್ರೀನಿವಾಸ ಅಣ್ಣಯ್ಯ ಭಟ್. ಶಿರಸಿಯ ದೈವಜ್ಞ ಸಭಾಭವನದಲ್ಲಿ ಶ್ರಾವಣ ಸಂಕಷ್ಟಿ ನಿಮಿತ್ತ ವೇದಮೂರ್ತಿ ಶ್ರೀನಿವಾಸ ಅಣ್ಣಯ್ಯ ಭಟ್ ಇವರು ಶ್ರೀ ಸಚ್ಚಿದಾನಂದ ಜ್ಞಾನೇಶ್ವರ ಭಾರತಿ ಮಹಾಸ್ವಾಮೀಜಿಗಳ ಸಾನ್ನಿಧ್ಯದಲ್ಲಿ ಪ್ರವಚನ ನಡೆಸಿಕೊಟ್ಟರು.
8ನೇ ಗರ್ಭ ಅನ್ನುವ ಕಾರಣಕ್ಕೆ 7ರವರೆಗೆ ಆ ಮಗುವನ್ನು ಎತ್ತಿ ಒಗಿತಾ ಹೋದಂತೆ. ಶ್ರೀಕೃಷ್ಣನಂತಹ ಪೂರ್ಣಾವತಾರಕ್ಕೆ ಜನ್ಮ ಕೊಟ್ಟ ವಸುದೇವ ದೇವಕಿಯರ ಪೂರ್ವ ಸಂಜಾತರು ಹೇಗೆ ಸತ್ರು? ಕಂಸನಂತಹ ದುಷ್ಟ ರಾಕ್ಷಸನ ಮುಟ್ಟಿಗೆ ಸಿಕ್ಕು ತಲೆ ಒಡೆದು ಸತ್ರು. ಹಾಗಾದರೆ ವಸುದೇವ ದೇವಕಿಯರಂತಹ ಪುಣ್ಯಗರ್ಭೆ, ದೇವಕಿಯ ಪುಣ್ಯ ಗರ್ಭೆಗೆ ಅಕಾಲ ಮರಣದಲ್ಲಿ ದುಷ್ಟನಿಂದ ಶಿಕ್ಷಿಸಿ ಸಾಯುವ ದುರ್ಯೋಗಗಳು ಇತ್ತೇ? ಇದನ್ನೆಲ್ಲ ನಮಗೊಂದು ಮಾತು ಹೇಳ್ತಾರೆ, ಯಾವತ್ತೂ ವಿರೋಧಾತ್ಮಕವಾಗಿ ಆಲೋಚಿಸಬೇಕಂತ. ಎಲ್ಲವುದನ್ನು ಕೇವಲ ಸಕಾರಾತ್ಮಕವಾಗಿ ಆಲೋಚಿಸಿದ್ರೆ ಅದನ್ನೇ ಅಂಧಾನುಕರಣೆ ಮೌಢ್ಯ ಅಂತ ಗುರುತಿಸ್ತಾರೆ. ಹಾಗಾದ್ರೆ ಎಲ್ಲವುದನ್ನು ತಿರಸ್ಕರಿಸಬೇಕು ಅಂತ ಅರ್ಥ ಅಲ್ಲ, ಅದರಲ್ಲಿರುವ ಒಳಗುಟ್ಟೇನು. ಆಮೇಲೆ 7ನೇ ಗರ್ಭಕ್ಕೆ ಬಂದಾಗ ಸ್ವಲ್ಪ ಚುರುಕಾದ ಯಾರೋ ಕಂಸ, ಇನ್ನು ಒಂದೇ ಉಳಿತಲ್ಲ. ಆವಾಗ ಹುಟ್ಟಿದ್ದೆ ಮಾಯೆ. ಕಂಸ ಕೊಲ್ಲುವ ಉದ್ದೇಶದಿಂದ ಮಗುವನ್ನು ಎತ್ತಿ ಕಾಲನ್ನು ಹಿಡಿದು ನೆಲಕ್ಕೆ ಬಡಿಯುವ ಸಂದರ್ಭದಲ್ಲಿ ಮನಸ್ಸಿಗೆ ತಂದ್ಕೊಳ್ಳಿ, ಆಗ ತಾನೇ ಹುಟ್ಟಿದ ಮಗು ಕಂಸನ ಶಕ್ತಿಯನ್ನ ಒಮ್ಮೆ ಕಲ್ಪನೆ ಮಾಡಿಕೊಳ್ಳಿ, ಕೈಯಿಂದ ತಪ್ಪಿ ಜಾರಿ ಹೋಯ್ತಂತೆ ಮಾಯೆ. ಭಗವಂತನ ಜನ್ಮಕ್ಕೂ ಪೂರ್ವದಲ್ಲಿ ಆದವು ಮಾಯೆಯ ಜನನ. ನಮ್ಮ ಹುಟ್ಟಿನಕ್ಕಿಂತಲೂ ಪೂರ್ವದಲ್ಲಿ ಮಾಯೆಯಿಂದ ಮುಸುಕಿ ಬಂದವರು ನಾವು. ಹಾಗಾಗಿ ವಾಸ್ತವಿಕ ಪ್ರಜ್ಞೆಯೇ ನಮಗೆ ಅರ್ಥ ಆಗುವುದಿಲ್ಲ, ತಿಳಿಯುವ ಮನಸ್ಸು ನಮಗೆ ಬರುವುದಿಲ್ಲ. ಆಯ್ತು, 7ನೇ.
ತಲೆಮರೆಸಿಕೊಂಡಿದ್ದ ಅಂತಾರಾಜ್ಯ ಆರೋಪಿ ಬಂಧನ. ಕಳೆದ ಒಂದು ವರ್ಷಗಳಿಂದ ನ್ಯಾಯಾಲಯಕ್ಕೆ ಹಾಜರಾಗದೆ ತಲೆಮರೆಸಿಕೊಂಡಿದ್ದ ಆರೋಪಿತ ಬಹದ್ದೂರ್ ಸಿಂಗ್ ರಾಜಾ ಚಂದಾ ಬಿಲ್ಲಾವಾಲ್ ಈತನನ್ನು SIRSI ಮಾರುಕಟ್ಟೆ ಠಾಣೆಯ ಪೊಲೀಸರು ಮಧ್ಯಪ್ರದೇಶ ರಾಜ್ಯದ ಜೋಬಟ್ದಲ್ಲಿ ದಸ್ತಗಿರಿ ಮಾಡಿ ಜಿಲ್ಲಾ ಸತ್ರ ನ್ಯಾಯಾಲಯ SIRSI ರವರ ಮುಂದೆ ಹಾಜರುಪಡಿಸಿದ್ದು ನ್ಯಾಯಾಂಗ ಬಂಧನ ವಿಧಿಸಲಾಗಿದೆ. ಈತನ ವಿರುದ್ಧ ಹಾವೇರಿ, ಬೆಳಗಾವಿ, ಉತ್ತರ ಕನ್ನಡ ಜಿಲ್ಲೆಯ ಹಲವಾರು ಪೊಲೀಸ್ ಠಾಣೆಗಳಲ್ಲಿ ಕಳ್ಳತನ ಪ್ರಕರಣಗಳು ದಾಖಲಾಗಿದ್ದು ನ್ಯಾಯಾಲಯಕ್ಕೆ ಹಾಜರಾಗದೆ ತಲೆಮರೆಸಿಕೊಂಡಿದ್ದನು. ಈ ಕಾರ್ಯಾಚರಣೆಯಲ್ಲಿ SIRSI DYSP KL Ganesh, CPI Shashikant Varma ಅವರ ಮಾರ್ಗದರ್ಶನದಲ್ಲಿ SIRSI ಮಾರುಕಟ್ಟೆ ಠಾಣೆಯ ಪಿಎಸ್ಐಗಳಾದ ರತ್ನಾಕುರಿ, ರಾಜ್ಕುಮಾರ್ ಉಕ್ಕಲಿ ಅವರ ನೇತೃತ್ವದಲ್ಲಿ ಎಎಸ್ಐ ಕೀರಪ್ಪ ಘಟಕಾಂಬ್ಳೆ ಇತರರು ಪಾಲ್ಗೊಂಡಿದ್ದರು.